ಹಲವಾರು ಮಹನೀಯರ ತ್ಯಾಗ ಬಲಿದಾನದಿಂದ ಪಡೆದಿರುವ ಈ ಸ್ವಾತಂತ್ರ್ಯವನ್ನ ಇಂದಿನ ಜನತೆ ಉಳಿಸಿಕೊಂಡು ಹೋಗಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ತಿಳಿಸಿದರು. ಕೋಲಾರ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಗುರುವಾರ ಆಯೋಜಿಸಿದ್ದ 78ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನಡೆಸಿಕೊಟ್ಟು ಬಳಿಕ ಮಾತನಾಡಿದ ಅವರು, ಸ್ವಾತಂತ್ರ್ಯ ದಿನಾಚರಣೆಯನ್ನ ರಾಷ್ಟ್ರೀಯ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಮಹಾತ್ಮ ಗಾಂಧೀಜಿಯವರು ದೇಶಕ್ಕೆ ರಾಜಕೀಯ ಸ್ವಾತಂತ್ರ್ಯವನ್ನ ಕೊಟ್ಟರೆ, ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯದ ಸ್ವಾತಂತ್ರ್ಯವನ್ನ ನೀಡಿದ್ದಾರೆ. ಸ್ವಾತಂತ್ರ್ಯದ ಆಶಯಗಳಿಗೆ ಬೆಲೆ ಸಿಗಬೇಕಾದರೆ ದೇಶದಲ್ಲಿ ಧರ್ಮ, ಜಾತಿ, ಭಾಷೆಗಳು ಒಗ್ಗಟ್ಟಿನಿಂದ ಅಹಿಂಸೆಯನ್ನ ಕಾಣಬೇಕಾಗಿದೆ. ಜನರು ನೆಮ್ಮದಿ, ಶಾಂತಿಯಿಂದ ಬದುಕುವಂತಹ ವಾತಾವರಣವನ್ನ ನಿರ್ಮಾಣ ಮಾಡುವಂತೆ ಮಾಡಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೂಡ ಅಧ್ಯಕ್ಷ ಮಹಮ್ಮದ್ ಹನೀಫ್, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸಾದ್ ಬಾಬು, ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷ ಕೆ ಜಯದೇವ್, ಮೀನುಗಾರಿಕೆ ವಿಭಾಗದ ಜಿಲ್ಲಾಧ್ಯಕ್ಷ ರಂಗನಾಥ್, ಎಸ್ಟಿ ಘಟಕದ ಅಧ್ಯಕ್ಷ ನಾಗರಾಜ್, ಮುಖಂಡರಾದ ಒಬಿಸಿ ಮಂಜುನಾಥ್, ವೆಂಕಟಪತಿ, ಗಂಗಮ್ಮನಪಾಳ್ಯ ರಾಮಯ್ಯ, ರೌತ್ ಶಂಕರಪ್ಪ, ಕೆಆರ್ ತ್ಯಾಗರಾಜ್, ಕೃಷ್ಣೇಗೌಡ ಮುಂತಾದವರು ಉಪಸ್ಥಿತರಿದ್ದರು.
ಬಂದಿದ್ದಾರೆ. ಹಿರಿಯರಾದ ನಮ್ಮ ತಯ್ಯೂಬ್ ರಾಯ್ ಪ್ರೊಫೆಸರ್, ಆಮೇಲೆ ಮುಖ್ಯವಾಗಿ ನಮ್ಮ ಹರಿನಾಥ್ ಅವರ ತಂಡ ಏನಿದೆ, ಸೇವಾದಳದ ತಂಡ, ಅದು ಎಲ್ಲರ ಹೆಸರು ಹೇಳೋದು ಕಷ್ಟ ಆಗ್ತದೆ, ದಯವಿಟ್ಟು ಕ್ಷಮಿಸಿ. ಮತ್ತೆ ರಾಮನಾಥ್ ಇದ್ದಾರೆ. ಆಮೇಲೆ ಬ್ಯಾಕ್ವರ್ಡ್ ಕ್ಲಾಸ್ನ ನಮ್ಮ ರಾಜ್ಯ ನಾಯಕರು ಬಂದಿದ್ದಾರೆ, ಆರಿಫ್ ಬಂದಿದ್ದಾರೆ, ನಮ್ಮ ತ್ಯಾಗರಾಜ್ ಬಂದಿದ್ದಾರೆ, ಕೃಷ್ಣೇಗೌಡರು, ಆಮೇಲೆ ನಮ್ಮ ಇವರು ಇಲ್ಲಿ ಬರ್ತಾ ಇದ್ದಾರೆ, ಪ್ಯಾರೇಜನವರು, ಮತ್ತೆ ಎಲ್ಲ ನನ್ನ ಮೀಡಿಯಾದ ಬಂಧುಗಳೇ, ನಮಗೆ ಎಲ್ಲರಿಗೂ ಸಹ ಮತ್ತೊಮ್ಮೆ 78ನೇ ವರ್ಷದ ಈ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಿಮಗೆಲ್ಲರೂ ಸಹ ಶುಭಾಶಯಗಳು ಕೊಡ್ತಾ ಇದ್ದೀವಿ. ನಮಗೆ ಎಷ್ಟೊಂದು ಖುಷಿ ಆಗುತ್ತೆ ಅಂತಂದರೆ, ಸ್ವಾತಂತ್ರ್ಯ ದಿನಾಚರಣೆ ಅಂತಂದರೆ ದೊಡ್ಡ ರಾಷ್ಟ್ರೀಯ ಹಬ್ಬ ನಮಗೆ. ನಮಗೆ ಹೇಗೆ ದೀಪಾವಳಿ ಹಬ್ಬ, ಗಣೇಶ ಹಬ್ಬ, ಆಯುಧ ಪೂಜೆ ಹಬ್ಬ, ರಂಜಾನ್ ಇರ್ಬೋದು, ಮತ್ತು ಏನು ಇರ್ತದೆ ಕ್ರಿಶ್ಚಿಯನ್ಸ್ ಮಾಡೋಂಥ ಯಾವುದೇ ಹಬ್ಬಗಳಿರ್ತವೆ, ಅದು ಧಾರ್ಮಿಕವಾದಂಥ ಹಬ್ಬಗಳು. ಜೊತೆಗಿದು ರಾಷ್ಟ್ರೀಯ ಹಬ್ಬ ಇದೆಯಲ್ಲ, ಭಾರಿ ಖುಷಿ ಪಡೋಂಥ ವಿಚಾರ. ನಾವೆಲ್ಲ ಚಿಕ್ಕವರಿದ್ದಾಗ ಆಗಸ್ಟ್ 15ನೇ ತಾರೀಕು ಯಾವತ್ತು ಬರುತ್ತೆ ಅಂತೆಲ್ಲ ಕಾಯ್ತಾ ಇದ್ವಿ ನಾವು ಹುಡುಗರಾಗಿದ್ದಾಗೆಲ್ಲ. ಯಾಕಂತಂದರೆ ಆಗಸ್ಟ್ 15 ಬಂತು ಅಂತಂದರೆ ನಮಗೆ ದೊಡ್ಡ ಖುಷಿ. ಯಾಕಂತಂದರೆ ನಾವು ದಿನ ಹಿಂದೆ ಕಳೆದು ಹೋದ ದಿನಗಳು ನಮ್ಮ ರಾಷ್ಟ್ರ ಸ್ವತಂತ್ರ ಬರೋದಕ್ಕೆ ಕಾರಣೀಭೂತರಾದಂಥ ವ್ಯಕ್ತಿತ್ವಗಳನ್ನ ನಾವು ಅವ್ರನ್ನೆಲ್ಲ ನೆನಪು ಮಾಡ್ಕೊಳ್ಳೋಂಥದ್ದು. ನಾವು ಎಷ್ಟೋ ಜನ ತ್ಯಾಗ ಬಲಿದಾನಗಳ ಮೂಲಕ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂಥದ್ದು. ಮುಖ್ಯವಾಗಿ ಗಾಂಧೀಜಿಯವರು, ಅಂಬೇಡ್ಕರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ನೆಹರೂರವರು. ದೊಡ್ಡ ಪಟ್ಟಿನೇ ನಮ್ಮ ಮುಂದೆ ಇದೆ. ಎಷ್ಟು ದೊಡ್ಡ ಪಟ್ಟಿ ಇದೆ ಅಂತಂದರೆ, ಮತ್ತೆ ಹುತಾತ್ಮರಾದಂತಹ ಜೈಲುಗಳಲ್ಲಿ ಕಳೆದು ಎಷ್ಟೋ ಅವರ ಜೀವನಗಳನ್ನ ಜೈಲುಗಳಲ್ಲಿ ಕೊಂಡು ಇವತ್ತಿನ ದಿನ ನಮ್ಮೆಲ್ಲರಿಗೂ ಸಹ ಸ್ವಾತಂತ್ರ್ಯ ತಂದುಕೊಟ್ಟಿರುವಂಥದ್ದು. ಹಾ ಹಾ ಹೌದಾ? ಇದರಿಂದ ನಾವೆಲ್ಲರೂ ಸಹ ಇದಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ.